ಹಾಯ್ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಬಾಳೆಕಾಯಿಯಿಂದ ಯಾವ ರೀತಿ ಪೋಡಿ ಮಾಡೋದು ಅಂತೇಳಿ ತೋರಿಸಿಕೊಡ್ತಾ ಇದ್ದೇನೆ. ವೆರಿ ಸಿಂಪಲ್, ಬನ್ನಿ ತಯಾರು ಮಾಡೋಣ. ಒಂದು ಬಾಳೆಕಾಯಿ ತೊಗೊಂಡಿದ್ದೇನೆ ನೋಡಿ, ಸಿಪ್ಪೆ ಜಾರಿಸ್ತಾ ಇದ್ದೇನೆ. ಕೈ ಕಪ್ಪಾಗಬಾರ್ದು ಅಂತೇಳಿದರೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಬೇಕು. ತೆಂಗಿನ ಎಣ್ಣೆ ಹಚ್ಚಿದರೆ ಕೈ ಕಪ್ಪಾಗೋದಿಲ್ಲ. ಪೂರ್ತಿಯಾಗಿ ಕ್ಲೀನ್ ಮಾಡುವ. ಆಯಿತು, ಕ್ಲೀನ್ ಮಾಡ್ಕೊಂಡು ನೋಡಿ, ಸಿಪ್ಪೆ ತೆಗೆದೆ ಇದನ್ನು. ಈಗ ಗ್ರೇಟರಲ್ಲೂ ಮಾಡ್ಬೋದು, ಅದರಲ್ಲಿ ಒಂದು ಪಾರ್ಟ್ ಇರ್ತದಲ್ಲ ಕಟ್ ಮಾಡುವಂಥದ್ದು. ತೆಳ್ಳಗೆ ಇಷ್ಟು ದಪ್ಪ ಇಟ್ಕೊಂಡು ಮಾಡ್ತಾ ಇದ್ದೇನೆ ನೋಡಿ. ಪೂರ್ತಿಯಾಗಿ ಕಟ್ ಮಾಡ್ಕೊಳ್ಳುವ. ಉಪ್ಪು ತೊಗೊಂಡಿದ್ದೇನೆ ನೋಡಿ, ಚಮಚದಷ್ಟು ಮೆಣಸಿನ ಹುಡಿ ತೊಗೊಂಡಿದ್ದೇನೆ, ನಾನೇ ಮಾಡಿದ್ದು. ಇನ್ನು ಇದಕ್ಕೆ ಕಾಲು ಸ್ಪೂನಷ್ಟು ನಾನು ಅಜ್ವಾಯಿನ್ ಹಾಕ್ತಾ ಇದ್ದೇನೆ, ಓಮ ಕಾಲು ಟೀ ಸ್ಪೂನಷ್ಟು, ಕಾಲು ನೋಡಿ ಸಾಕು. ಜೀರಾ ಹಾಕ್ತಾ ಇದ್ದೇನೆ. ಇನ್ನು ಬೇಸನ್ ಪೌಡರ್, ಕಡಲೆ ಹಿಟ್ಟು ನಾಲ್ಕು ಸ್ಪೂನ್ ಹಾಕ್ಕೊಂಡು ಇನ್ನು ಇದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳುವ. ಎಷ್ಟು ದಪ್ಪ ಬೇಕು ಅಂತೇಳಿ ನೋಡ್ಕೊಂಡು ಹಾಕುವ ನೀರು. ಬಾಳೆಕಾಯಿನ ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೇನಲ್ಲ, ನೋಡಿದ್ರಲ್ಲ ನೀವು. ಇದನ್ನು ಇಷ್ಟು ಸಾಕು. ಬ್ಯಾಟರ್ ನೋಡಿ ಇಷ್ಟು ದಪ್ಪ ಸಾಕು. ಉಪ್ಪು ನೋಡ್ತಾ ಇದ್ದೇನೆ, ಹ್ಞೂ ಉಪ್ಪು ಕೂಡ ಸರಿಯಾಗಿದೆ. ಬಿಸಿ ಆಯಿತು ನೋಡಿ, ತೆಂಗಿನೆಣ್ಣೆ ಹೊಯ್ತಾ ಇದ್ದೇನೆ ನೋಡಿ. ಎಣ್ಣೆ ಬಿಸಿ ಆಗಲಿ ನೋಡಿ, ಎಣ್ಣೆ ಬಿಸಿ ಆಯಿತು. ಒಂದೊಂದನ್ನು ಇದರಲ್ಲಿ ಅದ್ದಿ ಬಿಡ್ತಾ ಇದ್ದೇನೆ.
ಫ್ರೈ ಆಗಲಿ. ಟಿಶ್ಯೂ ಪೇಪರ್ ಇಜ್ಜ ತೆಗಿತಾ ಇದ್ದ ನೋಡಿ, ಫ್ರೈ ಆಯ್ತಿದು. ಗೆಣಸು, ಬಟಾಟೆ, ನೇಂದ್ರ ಬಾಳೆ ಎಲ್ಲ ಫ್ರೈ ಮಾಡ್ತಾರಲ್ಲ, ಅದೇ ರೀತಿ ನಾನಿಲ್ಲಿ ಒಂದು ಕಾಯಿ ಇತ್ತು, ಬಾಳೆಕಾಯಿ. ಈವ್ನಿಂಗ್ ಟೀ ಸ್ನ್ಯಾಕ್ಸ್ ಅಂತೇಳಿ ರೆಡಿ ಮಾಡ್ತಾ ಇದ್ದೇನೆ. ನೋಡಿದ್ರಲ್ಲ ಟೀ ಟೈಮ್ಗೆ ಯಾವ ರೀತಿ ನಾವು ಮಾಡ್ಬೋದು ಮನೆಯಲ್ಲಿ. ಒಂದೇ ಒಂದು ಬಾಳೆಕಾಯಿನ ನಾನು ಇಷ್ಟು ಮಾಡಿದೆ ನೋಡಿ, ಎಷ್ಟಾಯಿತು. ತುಂಬ ತೆಳ್ಳಗಾಗಿ ಗ್ರೇಟರಲ್ಲಿ ನಾವು ಕಟ್ ಮಾಡ್ಕೊಳ್ಬೋದು. ನಿಮಗೆ ಇನ್ನು ಸ್ಕ್ರೀನಲ್ಲಿ ನೋಡಲಿಕ್ಕೆ ಸಿಗ್ತದೆ. ಇಂಟ್ರೆಸ್ಟ್ ಇದ್ದವರು ಇಂಟ್ರೆಸ್ಟ್ ಇದ್ದವರು ಜಸ್ಟ್ ಒಂದು ಇಂಟ್ರೆಸ್ಟೆಡ್ ಅಂತ ಕಮೆಂಟ್ ಮಾಡಿ. ಜಸ್ಟ್ ಒನ್ ಫಿಫ್ಟಿ ರುಪೀಸ್ ನಿಮಗೆ ಅದರ ಎಲ್ಲ ಡೀಟೇಲ್ಸ್ ನಾವು ಕಳಿಸ್ತೇವೆ. ತುಂಬ ಚೆನ್ನಾಗಿ ತೆಳುವಾಗಿ ಬರ್ತದೆ. ನನ್ನ ಕೈ ಅಂತೇಳಿದ್ರೆ ಉಂಟು ಗ್ರೇಟರ್, ಸ್ವಲ್ಪ ಅವಸರದಲ್ಲಿ ಬೇಗ ಮಾಡುವ ಅಂತ ಹೇಳ್ಕೊಂಡು ಅದು ಬಾಕ್ಸಿಂದ ತೆಗಿಬೇಕಷ್ಟೆ, ಅದಕ್ಕೋಸ್ಕರ ಹೀಗೆ ಮಾಡಿದೆ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರ್ತದೆ. ಇದು ರಾ ಬಾಳೆಕಾಯಿಂದ ಮಾಡಿದ್ದು. ಬೇರೆ ಡಿಫ್ರೆಂಟ್ ಟೈಪಲ್ಲಿ ನಾನು ಪೋಡಿ ಮಾಡಿದ್ದೇನೆ, ನೋಡ್ಕೊಳ್ಳಿ, ಸ್ಕ್ರೀನಲ್ಲಿ ನಿಮಗೆ ನೋಡಲಿಕ್ಕೆ ಸಿಗ್ತದೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದಿಂದ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.